ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Trivia fans Trivia ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ನಾನು ಚಿರಋಣಿಯಾಗಿದ್ದೀನಿ. ನಿಮ್ಗೆ ನಿಜವಾಗ್ಲೂ ಕೂಡ ನಿಮ್ಮ ಪ್ರೀತಿಗೆ ನಾನು ತುಂಬ thanks ಹೇಳ್ತೀನಿ. ಏಕೆಂದರೆ ನಾನು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ವಿಡಿಯೋ ಹಾಕಲಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಕೇಳ್ತಿರಲ್ಲ, ಅಕ್ಕ ಪ್ಲೀಸ್ ವಿಡಿಯೋ ಹಾಕಿ ಆಯಿತಾ, ಮೇಡಮ್ ಪ್ಲೀಸ್ ವಿಡಿಯೋ ಹಾಕಿ, ಇವತ್ತೊಂದು ಸ್ಪೆಷಲ್ ಇದೆ ವಿಡಿಯೋ ಹಾಕಿ ಅಂತೇಳಿ ನೀವು ಕಮೆಂಟ್ ಮಾಡಿ ಕೇಳ್ತಿರಲ್ವ, ನನಗದು ತುಂಬ ಇಷ್ಟ. ಯಾಕೆ ಅಂತಂದರೆ ನಮ್ಮನ್ನು ಫಾಲೋ ಮಾಡುವಂಥವ್ರು ನಮ್ಮನ್ನು ಆಯಿತಾ ಕೇಳ್ತಾರಲ್ಲ, ಅಕ್ಕ ನನಗಿಂಥ ವಿಡಿಯೋ ಬೇಕು ಹಾಕಿ ಅಕ್ಕ, ಪ್ಲೀಸ್ ಅಕ್ಕ ಹಾಕಿ ಅಂತ. ನಿಜವಾಗ್ಲೂ ಕೂಡ ನಿಮ್ಮ ಪ್ರೀತಿ ಅಂದರೆ ತ್ರಿವ್ಯಾ ಫ್ಯಾನ್ಸ್ ಅವರ ಪ್ರೀತಿಗೆ ನಾನು ನಿಜವಾಗ್ಲೂ ಚಿರಋಣಿಯಾಗಿದ್ದೀನಿ. ನಿಜವಾಗ್ಲೂ ನನಗೆ ನಾನು ಈ ವಿಷಯ ಗೊತ್ತಿಲ್ಲ ನನಗೆ ಸೀರಿಯಸ್ ಆಗಿ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಆ್ಯಕ್ಟಿವ್ ಆಗಿರಲ್ಲ, ಹಾಗಾಗಿ ನನಗೆ ಈ ವಿಷಯಗಳೆಲ್ಲ ಗೊತ್ತಾಗಲ್ಲ ಜಾಸ್ತಿ. ಆದರೆ ನನಗೆ ತ್ರಿವ್ಯಾ ಫ್ಯಾನ್ಸ್ ಒಬ್ಬರು ಕಮೆಂಟ್ ಮಾಡಿಬಿಟ್ಟು, ಅಕ್ಕ ಪ್ಲೀಸ್ ಅಕ್ಕ ಒಂದು ವಿಷಯ ಇದೆ, ಪ್ಲೀಸ್ ಇದ್ರ ಬಗ್ಗೆ ಮಾತನಾಡಿ ಅಕ್ಕ, ನಾವಂತೂ ಹ್ಯಾಪಿಯಾಗಿ ಫೀಲ್ ಮಾಡ್ತಾ ಇದ್ವಿ, ಪ್ಲೀಸ್ ಒಂದು ವಿಡಿಯೋ ಹಾಕಿ ಅಕ್ಕ ಅಂದರು. ನಾನು ಏನಿರ್ಬೋದು ಅಂತೇಳಿ ಹೋಗಿ ನೋಡಿದೆ. ನಮ್ಮ ಭವ್ಯಗೌಡರ ಇನ್ಸ್ಟಾಗ್ರಾಮ್ ಅಕೌಂಟು, ಅದೇ ರೀತಿ ತ್ರಿವಿಕ್ರಮ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟು ನೋಡಿದೆ. ಅವಾಗ ಏನಪ್ಪ ವಿಷಯ ಅಂದರೆ ಗೊತ್ತಾಗಿದ್ದು, ನಮ್ಮ ಭವ್ಯಗೌಡವ್ರು ಏನಿದ್ದಾರೆ ನಿಮ್ಮೆಲ್ಲರಿಗೂ ಗೊತ್ತು, ಮುದ್ದು ಸೊಸೆ ಸೀರಿಯಲ್ನ ಒಂದು ಪ್ರೋಮೋ ಏನು ರಿಲೀಸ್ ಆಯಿತು, ಎರಡು ಪ್ರೋಮೋ ರಿಲೀಸ್ ಆದವು ಕೂಡ ನಮ್ಮ ಭವ್ಯಗೌಡರು ಒಂದು ಸ್ಟೋರಿ ಹಾಕಿರಲಿಲ್ಲ, ಒಂದು ಕಂಗ್ರ್ಯಾಚುಲೇಷನ್ ಹೇಳಿರಲಿಲ್ಲ, ಒಂದು ಆಲ್ the best ಸಮೇತ ಹೇಳಿರಲಿಲ್ಲ, ಅವ್ರು ಹಾಕೇ ಇರಲಿಲ್ಲ ಭವ್ಯಗೌಡ. ಆದರೆ ಪ್ರಪ್ರಥಮ ಬಾರಿಗೆ ಆದರೆ ನೀವೇ ಯೋಚನೆ ಮಾಡಿ, ಪ್ರೋಮೋ ಆಯ್ತಾ ಬಂದ್ಬಿಟ್ಟು ಎರಡು ಮೂರು ದಿನ ಆಗೋಯ್ತು, ಒಳ್ಳೆ ಟ್ರೆಂಡಿಂಗಲ್ಲಿತ್ತು ಮುದ್ದು ಸೊಸೆ ಪ್ರೋಮೋ, ಆದರೂ ಕೂಡ ಭವ್ಯಗೌಡರು ಹಾಕಿರಲಿಲ್ಲ, ಸ್ಟೋರಿಲಿ ಹಾಕಿರಲಿಲ್ಲ. ಆದರೆ ಇವತ್ತು ನಮ್ಮ ಭವ್ಯಗೌಡ ಮುದ್ದು ಸೊಸೆ ಸೀರಿಯಲ್ನ ಪ್ರೋಮೋ ಏನಿದೆ, ನಮ್ಮ ತ್ರಿವಿಕ್ರಮ್ ಅವ್ರ ಪ್ರೋಮೋ ಏನಿದೆ, ಆ ಒಂದು ಪ್ರೋಮೋನ ಸ್ಟೋರಿಯಲ್ಲಿ ಹಾಕಿ ಆಯಿತಾ ಕಂಗ್ಜ ಕಂಗ್ರ್ಯಾಚುಲೇಟ್ ಮಾಡಿದ್ದಾರೆ, ಆಲ್ the best ಹೇಳಿದ್ದಾರೆ. ಅದು ಒಂದು ಕಡೆ ಆದರೆ ಅದು ಒಂಥರ ಸಂತೋಷ ಆಯಿತಾ. ಹೇಗೆ ಅಂದರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ನನಗೆ ಸ್ವಲ್ಪ ಅಸಮಾಧಾನ ಇದೆ. ಏನಪ್ಪ ಅಸಮಾಧಾನ ಅಂದರೆ, ಪ್ರತಿ ಸೀಸನಲ್ಲೂ ನಾನು ನೋಡಿದ್ದೀನಿ ಬಿಗ್ ಬಾಸ್ ಟೆನ್ನಿಂದ, ಅಂದರೆ ಬಿಗ್ ಬಾಸ್ ಒನ್ ಅಂದರೆ ಬಿಗ್ ಬಾಸ್ ಸೀಸನ್ ಒನ್ನಿಂದ ಬಿಗ್ ಬಾಸ್ ಟೆನ್ ತನಕನೂ ನನಗೊಂದು ಆಯಿತಾ, ನನಗೀಗ ಅವ್ರು ಏನೇನು ಮಾಡಿದ್ದಾರೆ ಎಲ್ಲವೂ ಕೂಡ ನನಗೆ ನೆನಪಿದೆ. ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ಗಳು ಸ್ವಾರ್ಥಿಗಳು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ತ್ರಿವಿಕ್ರಮ್ ಅವರ ಪ್ರೋಮೋ ರಿಲೀಸ್ ಆಯಿತು, ಒಂದಲ್ಲ ಎರಡು ಪ್ರೋಮೋ ರಿಲೀಸ್ ಆಯಿತು, ಯಾರೂ ಕೂಡ ತ್ರಿವಿಕ್ರಮ್ ಅವ್ರ ಪ್ರೋಮೋನ ಹಾಕಿ ಒಂದು ಕಂಗ್ರ್ಯಾಚುಲೇಟ್ ಮಾಡಲಿಲ್ಲ, ಒಂದು ಆಲ್ the best ಹೇಳಲಿಲ್ಲ. ನೋಡಿ, ಯಾವಾಗಲೂ ಅಷ್ಟೇ, ನೀವು ಒಂದು ಬಿಗ್ ಬಾಸ್ ಮನೆಯಲ್ಲಿ ನೂರ ಇಪ್ಪತ್ತು ದಿನ ಟ್ರಾವೆಲ್ ಮಾಡಿದ್ದೀರಾ ಅಂದರೆ ನೀವೆಲ್ಲರೂ ಅಥವಾ ಒಂದು ಫ್ರೆಂಡ್ಶಿಪ್ನ, ಒಂದು ಬಾಂಡಿಂಗ್ನ ಮೇಂಟೈನ್ ಮಾಡಿದ್ದೀರಾ. ಹಾಗಾಗಿ ನಿಮ್ಮ ಫ್ರೆಂಡ್ಸು ಯಾವುದಾದ್ರೂ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅಂದಾಗ ಖಂಡಿತವಾಗೂ ಅವ್ರದ್ದು ಒಂದು ಪ್ರೋಮೋನ ಸ್ಟೋರಿಲ್ಲ ಹಾಕಿ ಕಂಗ್ರ್ಯಾಚುಲೇಟ್ ಮಾಡೋದು, ಒಂದು ಆಲ್ the best ಹೇಳಿದರೆ ಅವ್ರಿಗೆ ಎಷ್ಟು ಖುಷಿ ಕೊಡುತ್ತೆ. ನಿಜವಾಗ್ಲೂ ಬಿಗ್ ಬಾಸ್ ಟೆನ್ನಲ್ಲಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಅದಾದ ನಂತರ ಅಂದರೆ ಬಿಗ್ ಬಾಸ್ ಮುಗಿದ ನಂತರ ಎಲ್ಲರೂ ಕೂಡ ಏನೇ ಒಂದು ಅವರ ಲೈಫಲ್ಲಿ ಏನೇ ಒಂದು ಹೊಸದಾಗಿ ನಡೆದ್ರೂ ಕೂಡ ಎಲ್ಲರೂ ಸ್ಟೋರಿ ಹಾಕೋರು.
ಅದು ತನಿಷಾ ಇರ್ಬೋದು, ವರ್ತೂರ್ ಸಂತೋಷ್ ಇರ್ಬೋದು, ಸಿರಿ ಮೇಡಮ್ ಇರ್ಬೋದು, ಆಯಿತಾ, ಪ್ರತಿ ನಮ್ಮ ಯಾರು ಪ್ರತಾಪ್ ಇರ್ಬೋದು, ದ್ರೋಣ್ ಪ್ರತಾ ದ್ರೋಣ್ ಪ್ರತಾಪ್ ಇರ್ಬೋದು, ಸಾರಿ ದ್ರೋಣ್ ಪ್ರತಾಪ್ ಇರ್ಬೋದು, ಎಲ್ಲರಿಗೂ. ಆಮೇಲೆ ನಮ್ರತಾ ಇರ್ಬೋದು, ಕೈ ಸಾರಿ ಯಾರು ಕಾರ್ತಿಕ್ ಮಹೇಶ್ ಇರ್ಬೋದು, ಅದೇ ರೀತಿ ವಿನಯ್ ಗೌಡ ಇರ್ಬೋದು, ಮೈಕಲ್ ಇರ್ಬೋದು, ಆಯಿತಾ, ರಕ್ಷಕ್ ಬುಲೆಟ್ ಇರ್ಬೋದು, ಎಲ್ಲರೂ ಕೂಡ ಏನೇ ಒಂದು ವಿಷಯ ಹೊಸ ವಿಷಯ ನಡೆದ್ರೆ ಸ್ಟೋರಿಲಿ ಹಾಕಿ ಕಂಗ್ರ್ಯಾಚುಲೇಷನ್ ಮಾಡೋರು. ಓಕೆ, ನೀವು ಹೊಸ ಪ್ರಾಜೆಕ್ಟ್ ಮಾಡ್ತಾ ಇದ್ರು, ಆಲ್ the best ಅಂತ ಹೇಳೋರು. ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆಲಲ್ಲಿ ಪಾಪ ನಮ್ಮ ತ್ರಿವಿಕ್ರಮ್ ಅವರು ಒಂದು ಹೊಸ ಪ್ರಾಜೆಕ್ಟ್ ಅಂದರೆ ಮುದ್ದು ಸೊಸೆ ಸೀರಿಯಲ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಒಂದು ಪ್ರೀತಿಗೆ ಆದರೆ ಒಂದು ಫ್ರೆಂಡ್ಶಿಪ್ಪಿಗಾದ್ರೂ ಒಂದು ಸ್ಟೋರಿ ಹಾಕಿ ಒಂದು ಆಲ್ the best ಹೇಳ್ಬೇಕು ಅಂತ ಯಾರಿಗ ಅನ್ನಿಸ್ಲಿಲ್ವ? ಯಾಕೆ ಈ ಥರ ಇರಬಾರ್ದು? ನೀವಲ್ಲಿ ನೂರ ಮೂ ಇಪ್ಪತ್ತು ದಿನ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಚೆನ್ನಾಗಿದ್ದೀರಾ ಅಂದರೆ ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಆಗಿರುತ್ತೆ ಎಲ್ಲರಿಂದನೂ. ದಯವಿಟ್ಟು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಅದು ಯಾರದೇ ಒಂದು ಆಯಿತಾ ಪ್ರಾಜೆಕ್ಟ್ ಬಂದರೂ ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಇವತ್ತು ತ್ರಿವಿಕ್ರಮ್ ಅವರಿಗೆ ಅದು ಬಿಗ್ ಬಾಸ್ ಮನೆ ಒಳಗಡೆ ಆಗಲಿ, ಬಿಗ್ ಬಾಸ್ ಹೊರಗಡೆ ಆಗಲಿ, ಆಯಿತಾ, ನಿಜವಾಗ್ಲೂ ಭವ್ಯಗೌಡ ಎಷ್ಟು ಆನೆಸ್ಟ್ ಹುಡುಗಿ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ತ್ರಿವಿಕ್ರಮ್ ಅವರ ಒಂದು ಮುದ್ದು ಸೊಸೆ ಸೀರಿಯಲ್ನ ಸ್ಟೋರಿ ಪ್ರೋಮೋನ ಸ್ಟೋರಿಯಲ್ಲಿ ಹಾಕಿ ಆಲ್ the best ಹೇಳಿದರು. ಇದು ನನಗೆ ಯಾಕೆ ಭವ್ಯಗೌಡ ಇಂಥ ವಿಷಯಗಳಲ್ಲಿ ಇಷ್ಟ ಆಗ್ತಾರೆ ಅಂದರೆ ಆನೆಸ್ಟ್ ಆಗಿದ್ದಾರೆ. ಅಂದರೆ ತ್ರಿವಿಕ್ರಮ್ ಅವರ ಮೇಲ್ಗಡೆ ಅವರ ಅದು ಪ್ರೀತಿ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಹಾನೆಸ್ಟ್ ಆಗಿದ್ದಾರೆ ಭವ್ಯಗೌಡ. ಇದನ್ನ ನಾನು ಸಾರಿ ಸಾರಿ ಹೇಳ್ತೀನಿ, ಯಾಕೆಂದರೆ ಭವ್ಯಗೌಡನ ಅದು ಸ್ನೇಹ ಆಗಲಿ ಪ್ರೀತಿ ಆಗಲಿ ತ್ರಿವಿಕ್ರಮ್ ಮೇಲೆ ಇರೋದು ಆನೆಸ್ಟ್, ಆಯಿತಾ, ಅಲ್ಲಿ ಯಾವುದೇ ನಾಟಕ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಒಟ್ಟಾರೆ ಗೊತ್ತಿಲ್ಲ ಯಾಕೆ ಒಂದು ಫ್ರೆಂಡ್ಶಿಪ್ ಒಂದು ಬಾಂಡಿಂಗ್ನ ಮೇಂಟೈನ್ ಮಾಡ್ಕೊಂಡಿಲ್ಲ ಅನ್ನೋದು ಗೊತ್ತಿಲ್ಲ. ಇದೊಂದೇ ಸೀಸನಲ್ಲಿ Bigg Boss Kannada season eleven ಇದೊಂದೇ ಸೀಸನಲ್ಲಿ ಈ ಥರ ಆಗಿರೋದು. ಬೇರೆ ಎಲ್ಲ ಸೀಸನ್ನಲ್ಲೂ ಕೂಡ ತುಂಬ ಒಂದು ಆ ಬಾಂಡಿಂಗ್ನ ಮೇಂಟೈನ್ ಮಾಡ್ತಾರೆ. ಇಲ್ಲಿ ಯಾಕೆ ಮಾಡಿಲ್ಲ ಅಂತ ಗೊತ್ತಿಲ್ಲ, ಆಯಿತಾ. ಅದು ಯಾಕೆ ಅಂದರೆ ಅವರವ್ರದೇ ಒಂದೊಂದು ಗುಂಪು ಗುಂಪು, ಅಂದರೆ ಮೋಕ್ಷಿತ, ಶಿಶಿರು, ಐಶ್ವರ್ಯ ಅವ್ರದ್ದೊಂದು ಗುಂಪು, ಈ ಕಡೆ ಬಂದರೆ ಈ ಕಡೆ ಗೌತಮಿ, ಆಮೇಲೆ ನಮ್ಮ ಯಾರಪ್ಪ ನಮ್ಮ ಉಗ್ರಂ ಮಂಜು ಇವ್ರದ್ದೊಂದು ಟೀಮು, ಈ ಥರ ಅಂದರೆ ಅವರವ್ರ ಅವರವರ ಬಿಡಿ ಬಿಡಿಯಾಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಕೂಡಿ ಆಯಿತಾ ಒಂದು ಗೆಟ್ ಟುಗೆದರ್ ಮಾಡೋದು, ಎಲ್ಲರೂ ಏನಾರು ಒಂದು ಸಂಭ್ರಮಿಸೋದು, ಆ ಥರ ಏನೂ ಕಾಣ್ತಾ ಇಲ್ಲ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಭವ್ಯಗೌಡ ಸ್ನೇಹ ಏನಿದೆ ಅದು ಯಾರು ಬ್ರೇಕ್ ಮಾಡೋಕ್ಕಾಗಲ್ಲ. ಅವು ಅವ್ರ ಅವರ ಪ್ರೀತಿ ಅದು ಜೆನ್ಯೂನ್ ಆಗಿದೆ, ಆ ಸ್ನೇಹ ಇದೆಯಲ್ಲ ಅದು ಜೆನ್ಯೂನ್ ಆಗಿದೆ. ಅಂದರೆ ಇಬ್ಬರೂ ಕೂಡ ಒಂದು ಕಷ್ಟದಿಂದ ಮೇಲ್ ಬಂದಿದ್ದಾರೆ, ಇಬ್ಬರೂ ಕೂಡ ಆನೆಸ್ಟ್ ಆಗಿದ್ದಾರೆ. ಆದರೆ ನೋಡಿ ನಮ್ಮ ಭವ್ಯಗೌಡ ಆಯಿತಾ ನಮ್ಮ ತ್ರಿವಿಕ್ರಮರ ಮುದ್ದು ಸೊಸೆ ಸೀರಿಯಲ್ನ ಒಂದು ಪ್ರೋಮೋನ ಸ್ಟೋರಿಲಿ ಹಾಕ್ತಾರೆ. ಅದಾದ ನಂತರ ನಮ್ಮ ತ್ರಿವಿಕ್ರಮರು ಅದನ್ನು ಮತ್ತೆ ರೀಪೋಸ್ಟ್ ಮಾಡ್ತಾರೆ ತ್ರಿವಿಕ್ರಮರ ಸ್ಟೋರಿಲಿ. ಅಂದರೆ ಅವ್ರಿಗೊಂದು ಖುಷಿ ಆಗುತ್ತೆ ತ್ರಿವಿಕ್ರಮರಿಗೆ, ಯಾಕೆಂದರೆ ತ್ರಿವಿಕ್ರಮರಿಗೋಸ್ಕರವಾಗಿ ಯಾವಾಗಲೂ ನಿಲ್ಲೋದು ಭವ್ಯಗೌಡ ಅನ್ನೋದು ಪ್ರತಿ ಸಾರಿ ಪ್ರೂವ್ ಆಗುತ್ತೆ. ಯಾಕೆಂದರೆ ಭವ್ಯಗೌಡ ವಯಸ್ಸಿನಲ್ಲಿ ಚಿಕ್ಕ ಹುಡುಗಿ ಆದ್ರೂ ಕೂಡ ತುಂಬ ಒಳ್ಳೆ ಮನಸ್ಸಿದೆ ಅನ್ನೋದು ಗೊತ್ತಾಗ್ತಾದೆ. ಮತ್ತು ಯಾರಿಗೂ ಕೆಟ್ಟದ್ದು ಬಯಸೋ ಹುಡುಗಿ ಏನಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾರೆ. ಯಾಕೆಂದರೆ ನಾನು ನೋಡ್ತಾ ಇದ್ದೀನಿ, ಅನುಷಾ ಮತ್ತು ಭವ್ಯಗೌಡರ ಫ್ರೆಂಡ್ಶಿಪ್ ಏನಿದೆ, ಆ ಒಂದು ಸ್ನೇಹ ಏನಿದೆ ತುಂಬ ಚೆನ್ನಾಗಿದೆ. ತ್ರಿವಿಕ್ರಮ್ ಮತ್ತು ಅನುಷಾ ಭವ್ಯಗೌಡ ಅವರ ಒಂದು ಸ್ನೇಹ ಏನಿದೆ ಅದು ಕೂಡ ಚೆನ್ನಾಗಿದೆ. ನಾನು ಒಟ್ಟಾರೆಯಾಗಿ ಹೇಳೋದೇನು ಗೊತ್ತಾ, ತ್ರಿವಿಕ್ರಮ್ ಭವ್ಯಗೌಡರ ಆ ಸಂಬಂಧ ಏನಿದೆ ಅದು ಪ್ರೀತಿನೋ ಸ್ನೇಹನೋ what ever, ಅದು ಜೆನ್ಯೂನ್ ಆಗಿದೆ. ತ್ರಿವ್ಯಾ ಫ್ಯಾನ್ಸು ನಿಜವಾಗ್ಲೂ ತ್ರಿವ್ಯಾ ಒಂದು ಬಾಂಡ್ನ ಸಪೋರ್ಟ್ ಮಾಡ್ತಿರುವಂತಹ ಫ್ಯಾನ್ಸು ಯಾರಿಗೂ ಸಿಗೋಕ್ಕೆ ಚಾನ್ಸ್ ಇಲ್ಲ. ಜೆನ್ಯೂನ್ ಫ್ಯಾನ್ಸು ಯಾರೇ ಎಷ್ಟೇ ನೆಗೆಟಿವ್ ಹೇಳಿ, ಯಾರೇ ಏನೇ ತಪ್ಪಾಗಿ ಹೇಳಿ, ಅವ್ರ ತಲೆನೇ ಕೆಡಿಸ್ಕೊಳಲ್ಲ. ಅವ್ರು ಒಂದೇ ಹೇಳ್ತಾರೆ, ಮೇಡಮ್ ಅವ್ರ ಮದುವೆ ಆಗಲಿ ಬಿಡಲಿ, ಅವ್ರ ಫ್ರೆಂಡ್ಶಿಪ್ಪು ಆ ಬಾಂಡಿಂಗ್ ಇದೆಯಲ್ಲ, ಆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ರೆ ಸಾಕು ಮೇಡಮ್, ನಾವು ಅವ್ರನ್ನ ಲಾಸ್ಟ್ ತನಕ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಈ ತ್ರಿವ್ಯಾ ಒಂದು ಬಾಂಡ್ನ ಸಪೋರ್ಟ್ ಮಾಡುವಂತಹ ತ್ರಿವ್ಯಾ ಫ್ಯಾನು ಮತ್ತು ನಮ್ಮ ಭವ್ಯಗೌಡ ಫ್ಯಾನು, ತ್ರಿವಿಕ್ರಮ್ ಫ್ಯಾನು ಎಲ್ಲರೂ ಕೂಡ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮೇಲೆ ಇಟ್ಟಿರುವಂಥ ಪ್ರೀತಿ ಇದೆಯಲ್ಲ, ಅದು ಬೆಲೆನೇ ಕಟ್ಟೋಕ್ಕಾಗಲ್ಲ. ಎಷ್ಟು ಆನೆಸ್ಟ್ ಆಗಿದ್ದಾರೆ ಅಂದರೆ ತ್ರಿವ್ಯಾ ಫ್ಯಾನ್ಸು ನನಗೆ ಕಮೆಂಟ್ ಮಾಡಿ ಹೇಳ್ತಾರೆ, ಅಕ್ಕ ಇಂಥ ವಿಷಯ ನಡೆದಿದೆ ಪ್ಲೀಸ್ ಮಾತಾಡಿ ಅಕ್ಕ ಅಂತ. ಅವ್ರ ಪ್ರೀತಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಆಯ್ತಾ? ಯಾರು ಕೇಳ್ತಿರಲ್ವಾ ನಿಮಗೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಿಟ್ಟರೆ ಬೇರೆ ವಿಷಯ ಇಲ್ವಾ ನಿಮಗೆ? ಅವರಿಬ್ಬರ ಬಗ್ಗೆ ಏನು ಮಾತಾಡ್ತೀರಾ? ಭವ್ಯಗೌಡ ಒಂದು ದೊಡ್ಡ ಬಕೀಟು ಹಾಗೆ ಹೇಗೆ ಅಂತ. ಒಟ್ಟಾರೆ ನಾನು ಏನು ಹೇಳ್ತೀನಿ ಗೊತ್ತಾ, ಭವ್ಯಗೌಡ ನಿಜವಾಗ್ಲೂ ಆನೆಸ್ಟ್ ಹುಡುಗಿ ಆಯಿತಾ? ಆನೆಸ್ಟ್ ಹುಡುಗಿ, ನಾಟಕ ಮಾಡೋಕ್ಕೆ ಬರಲ್ಲ ಭವ್ಯಗೌಡನಿಗೆ. ಏನಿದೆ ಮುಖದ ಮೇಲೆ ಹೊಡೆದಂಗೆ ಹೇಳ್ತಾಳೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಬಿಗ್ ಬಾಸ್ ಮುಗಿದ ನಂತರ ತುಂಬ ತುಂಬ ಟ್ರೆಂಡಿಂಗಲ್ಲಿರೋ ಹೆಣ್ಮಗಳು, ತುಂಬ ತುಂಬ ಆಯ್ತಾ ಇಷ್ಟ ಆಗ್ತಿರೋ ಹೆಣ್ಮಗಳು ಯಾರು ಅಂದರೆ ಭವ್ಯಗೌಡ. ಎಲ್ಲರೂ ಇಷ್ಟಪಡ್ತಿದ್ದಾರೆ ಭವ್ಯಗೌಡನ. ಅದಕ್ಕೆ ಅವರ ಇನ್ಸ್ಟಾಗ್ರಾಮ್ ಅಕೌಂಟೇ ಸಾಕ್ಷಿ. ಯಾಕೆಂದರೆ ನಮ್ಮ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವ್ರನ್ನ ಇನ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿರೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದರೆ ಸ್ನೇಹಿತರೆ, ನೀವು ಒಂದು ಅರ್ಥ ಮಾಡ್ಕೋಬೇಕು, ಬಿಗ್ ಬಾಸ್ ಮುಗಿದ ನಂತರನೇ ಕೆಲವೊಬ್ಬರ ಮುಖಗಳು ಅನಾವರಣ ಆಗೋದು. ಯಾವುದು ಸತ್ಯ ಯಾವುದು ಸುಳ್ಳು, ಯಾರು ನಿಜವಾಗ್ಲೂ ಜೆನ್ಯೂನ್ ಆಗಿದ್ದಾರೆ, ಯಾರು ಫೇಕ್ ಆಗಿದ್ದಾರೆ ಅಂತೇಳಿ ನಮಗೆ ಬಿಗ್ ಬಾಸ್ ಮುಗಿದ ಮೇಲೆ ಗೊತ್ತಾಗೋದು. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಭವ್ಯಗೌಡರ ಸ್ನೇಹ ಸಂಬಂಧ ಏನಿದೆ ಅದು ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲ್. ಹಾನೆಸ್ಟ್ ಆಗಿದ್ದಾರೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕಿಂತ ಇನ್ನೇನು ಬೇಕು? ಆ ಸಪೋರ್ಟಿಂಗ್ ಇದೆಯಲ್ಲ, ಅಂದರೆ ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂತಾರಲ್ಲ, ಅದು ಜೆನ್ಯೂನ್ ಫ್ರೆಂಡ್ಶಿಪ್, ಅದು ಜೆನ್ಯೂನ್ ಒಂದು ಸಂಬಂಧ ಅಂತೀನಿ. ಒಟ್ಟಾರೆಯಾಗಿ ತ್ರಿವ್ಯಾ ಫ್ಯಾನ್ಸ್ ನೀವು ಯಾರಿದ್ದೀರಾ, ನಿಮ್ಮ ಒಂದು ಪ್ರೀತಿಗೆ ನಿಜವಾಗ್ಲೂ ನಾನೇ ಮನಸೋತಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಒಂದು ಏನು ಗೊತ್ತಾ, ಒಂದು ಇಷ್ಟು ಸಿಕ್ಕಿದ್ರೆ ಸಾಕು, ಅದನ್ನು ಅವ್ರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಕೂಡ. ಜಸ್ಟ್ ನೋಡಿ, ಭವ್ಯಗೌಡ ಅವರು ತ್ರಿವಿಕ್ರಮರ ಮುದ್ದು ಸೊಸೆ ಸೀರಿಯಲ್ನ ಪ್ರೋಮೋನ ಸ್ಟೋರಿಯಲ್ಲಿ ಹಾಕಿದ್ದು ಭವ್ಯಗೌಡ, ಅದನ್ನು ಅವ್ರು ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗೊತ್ತಾ? ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ಭವ್ಯಗೌಡ ತ್ರಿವಿಕ್ರಮ್ ಅವರೇ, ನಿಮಗೆ ಸಿಕ್ಕಿರುವಂಥ ಏನು ಫ್ಯಾನ್ಸ್ ಇದ್ದಾರೆ, ಈ ತ್ರಿವ್ಯಾ ಫ್ಯಾನ್ಸ್ ಏನಿದ್ದಾರೆ, ಇವರು ನಿಜವಾಗ್ಲೂ ಕಳ್ಕೊಬೇಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.